vijayadashmiಯ ಶುಭಾಶಯಗಳು ಸ್ನೇಹಿತರೆ. ಇನ್ ಬನ್ನಿ ಹಬ್ಬವು ದಸರಾ ಹಬ್ಬದ ಕೊನೆಯ ದಿನವಾದ ವಿಜಯದಶಮಿಯಂದು ಆಚರಿಸುವ ಒಂದು ಸಂಪ್ರದಾಯವಾಗಿದೆ. ಇದರಲ್ಲಿ ಬನ್ನಿ ಮರವನ್ನು ಪೂಜಿಸಿ ಹಿರಿಯರಿಗೆ ಮತ್ತು ಕಿರಿಯರಿಗೆ ಬನ್ನಿ ಎಲೆಗಳನ್ನು ವಿನಿಮಯ ಮಾಡಿಕೊಳ್ಳಲಾಗುತ್ತದೆ. ಈ ಸಂಪ್ರದಾಯದ ಮುಖ್ಯ ಉದ್ದೇಶವೇನೆಂದರೆ ವಿಜಯ ಮತ್ತು ಶುಭವನ್ನು ಕೋರುವುದು. ಅಲ್ಲದೆ ಪಾಂಡವರು ತಮ್ಮ ಶಸ್ತ್ರಗಳನ್ನು ಬನ್ನಿ ಮರದಲ್ಲಿಟ್ಟು ಪೂಜಿಸಿ ತಮ್ಮ ವನವಾಸವನ್ನು ಮುಗಿಸಿ ಗೆಲುವು ಸಾಧಿಸಿದರು ಎಂಬ ಪುರಾಣದ ಕಥೆಯನ್ನು ನೆನಪಿಸುತ್ತದೆ. ಬನ್ನಿ ಹಬ್ಬದ ವಿಶೇಷತೆಗಳು. ಧಾರ್ಮಿಕ ಮಹತ್ವ. ಬನ್ನಿ ಮರವನ್ನು ಶಮಿ ವೃಕ್ಷ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನು ಹಿಂದೂ ಧರ್ಮದಲ್ಲಿ ಬಹಳ ಪವಿತ್ರವೆಂದು ಪೂಜಿಸಲಾಗುತ್ತದೆ. ಪಾಂಡವರ ಕಥೆ. ಮಹಾಭಾರತದಲ್ಲಿ ಪಾಂಡವರು ಅಜ್ಞಾತವಾಸದ ಸಮಯದಲ್ಲಿ ತಮ್ಮ ಶಸ್ತ್ರಗಳನ್ನು ಬನ್ನಿ ಮರದಲ್ಲಿಟ್ಟು ಮರೆಮಾಚಿದ್ದರು. ಅಜ್ಞಾತವಾಸ ಮುಗಿದ ನಂತರ ಅವರು ಈ ಮರಕ್ಕೆ ಪೂಜೆ ಸಲ್ಲಿಸಿ ತಮ್ಮ ಶಸ್ತ್ರಗಳನ್ನು ಪಡೆದರು ಮತ್ತು ಕೌರವರ ಮೇಲೆ ಯುದ್ಧದಲ್ಲಿ ವಿಜಯ ಸಾಧಿಸಿದರು. ಈ ಕಥೆಯ ನೆನಪಿಗಾಗಿ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ಆಯುಧ ಪೂಜೆ. ವಿಜಯದಶಮಿಯ ದಿನದಂದು ಬನ್ನಿ ಮರದ ಶಾಖೆಗಳನ್ನು ಮನೆಯಲ್ಲಿ ತಂದು ಆಯುಧಗಳನ್ನು ಅದರ ಮಧ್ಯದಲ್ಲಿಟ್ಟು ಪೂಜಿಸುವ ಸಂಪ್ರದಾಯವಿದೆ. ಬನ್ನಿ ಮುಡಿಯುವ ಸಂಪ್ರದಾಯ. ಹಿರಿಯರು ತಮ್ಮ ಕೆಳಗೆ ಇರುವವರಿಗೆ, ಅಂದರೆ ಮಕ್ಕಳಿಗೆ, ಸಣ್ಣವರಿಗೆ ಬನ್ನಿ ಎಲೆಗಳನ್ನು ಕೊಟ್ಟು ಹರಸುತ್ತಾರೆ. ಇದು ಶುಭವನ್ನು ಮತ್ತು ವಿಜಯವನ್ನು ಸೂಚಿಸುತ್ತದೆ. ಅಲ್ಲದೆ ಜನರು ತಮ್ಮ ಹಿರಿಯರಿಗೆ, ಗೆಳೆಯರಿಗೆ ಬನ್ನಿ ಕೊಟ್ಟು ಕೃತಜ್ಞತೆಗಳನ್ನು ತಿಳಿಸುವ ಒಂದು ಸಂಭ್ರಮದ ಸಂಪ್ರದಾಯವಾಗಿದೆ. ಜ್ಯೋತಿಷ್ಯ ಮತ್ತು ಆರೋಗ್ಯ. ಬನ್ನಿ ಮರವು ಗ್ರಹಗಳ ಕೆಟ್ಟ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಸಂಪತ್ತನ್ನು ಹೆಚ್ಚಿಸುತ್ತದೆ ಎಂಬ ನಂಬಿಕೆಯಿದೆ. ಆಯುರ್ವೇದದ ಪ್ರಕಾರ ಬನ್ನಿ ಮರದ ಗಾಳಿ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ ಹಬ್ಬದ ಆಚರಣೆ. ದಸರಾ ಹಬ್ಬದ ಕೊನೆಯ ದಿನವಾದ ವಿಜಯದಶಮಿಯಂದು ಹೆಣ್ಣು ಮಕ್ಕಳು ಅರಿಶಿನ ಕುಂಕುಮ ಹಚ್ಚಿ ಬನ್ನಿ ಮರವನ್ನು ಪೂಜಿಸುತ್ತಾರೆ. ಬನ್ನಿ ಮರದ ಶಾಖೆಗಳನ್ನು ಮನೆಗೆ ತಂದು ಆಯುಧಗಳ ಜೊತೆ ಇಟ್ಟು ಪೂಜಿಸಲಾಗುತ್ತದೆ. ಬನ್ನಿ ಮರದ ಎಲೆಗಳನ್ನು ಮನೆಯ ಸದಸ್ಯರು ಮತ್ತು ಸಂಬಂಧಿಕರಿಗೆ ವಿನಿಮಯ ಮಾಡಿಕೊಂಡು ಶುಭ ಹಾರೈಸಲಾಗುತ್ತದೆ. ಸ್ನೇಹಿತರೆ, ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಮುಂದೆ ವಿಡಿಯೋ ಮಾಡುವುದಕ್ಕೆ ಪ್ರೋತ್ಸಾಹಿಸಿ. ಧನ್ಯವಾದಗಳು.